ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನನ್ನ ಮೊದಲನೇ ವಿಡಿಯೋ ನೀವು ನೋಡಿದ್ರ ಅನ್ಕೊಂಡಿದ್ದೀನಿ. ಓಕೆ ಬ್ರೋ, ವಿಡಿಯೋ ನೋಡ್ಕೇಸಿ ನೋಡ್ರಿ, ನಾನು ಒಂದು ಡ್ರೋನ್ ತರ್ಸೀನಿ. ಇದ್ರ ಕ್ಯಾಮ್ರಾ ನೋಡ್ರಿ, ಮುಂದೊಂದ್ ಆದ ಮತ್ತೆ ಈ ತೆಳಗ್ ಒಂದ್ ಆದ ನೋಡ್ರಿ. ಇದ್ರದ ಏನಪ್ಪಾ ಅಂದ್ರೆ ಕ್ಯಾಮ್ರಾ ವರ್ಕಿಂಗ್ ಹೆಂಗಾದ, ಇದು ಚಲೋ ಆದ ಇಲ್ಲ, ತಗೋಬೇಕಾ ಇಲ್ಲ ತಗೋಬಾರ್ದಂತ ಈ ವಿಡಿಯೋದಲ್ಲಿ ಎಲ್ಲ ಹೇಳಿದೀನಿ. ನೀವು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಕೊನೆವರೆಗೂ ನೋಡ್ರಿ. ಮುಂದಿನ ಕ್ಯಾಮ್ರಾ ಮತ್ತ ತೆಳಗಿನ ಕ್ಯಾಮ್ರಾ ನೋಡ್ರಿ, ಒಟ್ಟ ಚಾಲು ಆಗಲ್ಲಾಗ್ಯದ. ನಾ ಮೋಸ ಹೋದಂಗ ನೀವು ಯಾರು ಮೋಸ ಹೋಗಕ್ ಹೋಗ್ಬ್ಯಾಡ್ರಿ. ನೋಡ್ರಿ, ನೀವು ಡ್ರೋನ್ ನೋಡಾಕತ್ತಿರ್ಬೋದು, ಅನ್ಕಂಟ್ರೋಲ್ ಆದದ್ದು ತಾನೇ ಹಾರಾಕತ್ತದ ನೋಡ್ರಿ. ನೋಡಾಕತ್ತಿರ್ಬೋದು ನೀವು, ಅದು ತಾನೇ ಹಾರಾಕತ್ತದ. ಗೋಪುರ ಕಮ್ಯುನಿಕೇಶನ್ I D ನೋಡ್ಬೋದು ನೀವು, ಪ್ರೈವೇಟ್ ಅದ. ನಾವು ಹೋಗಿ ಸೀದಾ ಎದ್ರಾಗ ಅಂದ್ರೆ ವಾಟ್ಸ್ಆಪ್ ನಾಗ ಮೆಸೇಜ್ ಮಾಡ್ಬೇಕ. ಆಮೇಲೆ ಅವ್ರು ರಿಪ್ಲೈ ಮಾಡ್ತಾರ, ಅವ್ರು ಸ್ಕ್ಯಾನರ್ ಕಳಿಸ್ತಾರ, ಅಲ್ಲಿಂದ ರೊಕ್ಕ ಬಿಡ್ಬೇಕ, ಅವ್ರು ಪಾರ್ಸೆಲ್ ಕಳಿಸ್ತಾರ. ಆಮೇಲೆ ಡ್ರೋನ್ ಚಲಾಗಿಲ್ಲ ಅಂತ ನಾವು ಮೆಸೇಜ್ ಮಾಡಿದ್ರೆ ಒಟ್ಟ ರಿಪ್ಲೈ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ನೀವು ನೋಡ್ತಾ ಇರ್ಬೋದು, ರಿಪ್ಲೈ ಇಲ್ಲ, ಏನಿಲ್ಲ. ಮೂರ್ ದಿನ ಆಯ್ತು ನೋಡ್ರಿ. ದಯವಿಟ್ಟು ನೋಡ್ರಿ, ಈ ವಿಡಿಯೋ ಯು ಕೆ ಬ್ರೋ ಕಳಿಸ್ರಿ. ಯಾಕಂದ್ರ ನಮ್ಮಂತ ಬಡವ್ರ ಮಂದಿ ಬಾಳ ಅಂದ್ರ ಬಾಳ ಬಲಿಪಕ್ಷರಾಗ್ತಾರೆ ಅಂತ. ನೀವೇ ಹೇಳ್ತೀರಾ ರೈತರ ಮಕ್ಕಳು ಬೆಳಿಬೇಕಂತ, ನೀವೇ ಇಂತ ಹೆಲ್ತಿನೋ ಕೆಲಸ ಮಾಡ್ದೆ ಎಲ್ಲಿಂದ ಬೆಳಿತಾರ ರೈತರ ಮಕ್ಕಳು ಬ್ರೋ? ದಯವಿಟ್ಟು ನನ್ನ ವಿಡಿಯೋ ರಿಪ್ಲೈ ಮಾಡೇ ಮಾಡ್ತೀರಾ ನೀವು.